ಮಕ್ಕಳೇ, ಹಿಂದಿನ ಒಂದು ಅವಧಿಯಲ್ಲಿ ನೀವು ಅಪವರ್ತನ ಪ್ರಮೇಯ ಹಾಗೂ ಅದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ನಾಲ್ಕು ಪಾಯಿಂಟ್ ನಾಲ್ಕರ ಫಸ್ಟ್ ಟೂ ಮೇನ್ಸ್ ಲೆಕ್ಕಗಳನ್ನು ನೋಡಿದಿರಿ. ಇವತ್ತಿನ ಅವಧಿಯಲ್ಲಿ ನಾವು ಮುಂದಿನ ಲೆಕ್ಕಗಳನ್ನು ನೋಡೋಣ. ಸೊ ಮುಂದಿನ ಲೆಕ್ಕ ಮೂರನೇ ಮೇನಿನ ಪ್ರಶ್ನೆ. ಪ್ರಶ್ನೆ ಈ ರೀತಿಯಾಗಿದೆ. ಪಿ ಆಫ್ ಎಕ್ಸ್ನ ಅಪವರ್ತನ ಎಕ್ಸ್ ಮೈನಸ್ ಒಂದು ಆಗಿದ್ದರೆ ಕೆಯ ಬೆಲೆಯನ್ನು ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಕಂಡುಹಿಡಿಯಿರಿ. ಸೊ ಮೊದಲನೆಯ ಲೆಕ್ಕ ಈ ರೀತಿಯಾಗಿದೆ. P of x is equal to x square plus x plus k. ಅಪವರ್ತನ ಪ್ರಮೇಯದ ಪ್ರಕಾರ P of x is equal to ಏನಾಗಬೇಕು? ಝೀರೋ ಆಗಬೇಕು. ಕಾರಣ ಎಕ್ಸ್ ಮೈನಸ್ ಒಂದು ಏನಾಗಿದೆ? ಪಿ ಆಫ್ ಎಕ್ಸ್ನ ಒಂದು ಅಪವರ್ತನವಾಗಿದೆ. ಸೊ ಇಲ್ಲಿ P of one is equal, ಮೊದಲನೆಯ ಲೆಕ್ಕ ಈ ರೀತಿಯಾಗಿದೆ. P of x is equal to x square plus x plus k. So ಇಲ್ಲಿ ಪಿ ಆಫ್ ಎಕ್ಸ್ನ ಅಪವರ್ತನ ಎಕ್ಸ್ ಮೈನಸ್ ಒಂದು ಆಗಿದೆ. ಹೀಗಾಗಿ x minus one P of ಎಕ್ಸ್ನ ಅಪವರ್ತನ. ಆದ್ದರಿಂದ P of x is equal to ಏನಾಗಬೇಕು? ಝೀರೋ ಆಗಬೇಕು. ಇಲ್ಲಿ ನಾವು ಎಕ್ಸ್ ಮೈನಸ್ ಒಂದನ್ನು ಸೊನ್ನೆಗೆ ಸಮೀಕರಿಸಿದ್ರೆ ಎಕ್ಸ್ನ ಬೆಲೆ ಏನಾಗುತ್ತೆ? ಮೈನಸ್ ಒನ್ ಈ ಬದಿಯಲ್ಲಿ ಬಂದರೆ ಪ್ಲಸ್ ಒನ್ ಆಗುತ್ತೆ. So P of one is equal to ಇದು one square plus one plus k is equal to zero or implies one one plus one plus k is equal to zero implies one plus one ಅಂದರೆ two, two plus k is equal to zero or k is equal to minus two. ಈ ಬೀಜೋಕ್ತಿಯಲ್ಲಿ ಕೆನ ಬೆಲೆ ಮೈನಸ್ ಟು ಆಗಿದೆ. ಎರಡನೆಯ ಲೆಕ್ಕದಲ್ಲಿ P of x is equal to ಎರಡು x square plus k x plus root two ಆಗಿದೆ. ಎಕ್ಸ್ ಮೈನಸ್ ಒನ್ ಈ ಒಂದು ಬಹುಪದೋಕ್ತಿಯ ಅಪವರ್ತನವಾಗಿರೋದ್ರಿಂದ ಇಲ್ಲಿಯೂ ಕೂಡ ಏನಾಗಿದೆ? ಅಪ ಅಪವರ್ತನ ಪ್ರಮೇಯದ ಪ್ರಕಾರ ಪಿ ಆಫ್ ಎಕ್ಸ್ನ ಬೆಲೆ ಸೊನ್ನೆಯಾಗಿರಬೇಕು. ನಂತರ ಇಲ್ಲಿ ಎಕ್ಸ್ ಮೈನಸ್ ಒಂದನ್ನು ನಾವು ಸೊನ್ನೆಗೆ ಸಮೀಕರಿಸುವುದಾದರೆ ಎಕ್ಸ್ನ ಬೆಲೆ ಒಂದು ಆಗುತ್ತೆ. Therefore P of one is equal to ಅಂದರೆ ಇದರಲ್ಲಿ ನಾವು ಬೆಲೆಯನ್ನು ಹಾಕೋಣ, ಎರಡು ಇಂಟು ಒಂದು ಸ್ಕ್ವೇರ್ ಪ್ಲಸ್ ಕೆ ಇಂಟು ಒಂದು plus root two is equal to zero implies ಇದು ಎರಡ ಒಂದರ ವರ್ಗ ಒಂದು, ಎರಡ ಒಂದ್ಲೆ ಎರಡು ಪ್ಲಸ್ ಒಂದು ಇಂಟು ಕೆ ಅಂದರೆ k plus root two is equal to zero implies k plus two plus root two is equal to zero implies k is equal to plus two plus root two ಅನ್ನು ಈ ಬದಿಯಲ್ಲಿ ನಾವು ಕಳಿಸಿದ್ರೆ Minus two plus root two ಆಗುತ್ತೆ. ಅಂದರೆ ಈ ಒಂದು ಬಹುಪದೋಕ್ತಿಯಲ್ಲಿ ಕೆನ ಬೆಲೆ minus of two plus root two ಆಗಿರುತ್ತೆ. ಮೂರನೆಯ ಪ್ರಶ್ನೆ ಈ ರೀತಿಯಾಗಿದೆ. P of x is equal to k x square minus root two x plus ಒಂದು. ಇಲ್ಲಿ ಎಕ್ಸ್ ಮೈನಸ್ ಒಂದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿರೋದ್ರಿಂದ P of x is equal to ಏನಾಗಬೇಕು? ಝೀರೋ ಆಗಬೇಕು. ಇದು ಅಪವರ್ತನ ಪ್ರಮೇಯದ ಪ್ರಕಾರ. ಎಕ್ಸ್ ಮೈನಸ್ ಒಂದು is equal to zero ಅಂತ ಸಮೀಕರಿಸಿದಾಗ ಎಕ್ಸ್ನ ಬೆಲೆ ಒಂದು ಆಗುತ್ತೆ. ಈ ಎಕ್ಸ್ನ ಬೆಲೆ ಒಂದನ್ನು ಕೊಟ್ಟಿರುವಂತಹ ಬಹುಪದೋಕ್ತಿಯಲ್ಲಿ ನಾವು ಆದೇಶ ಮಾಡೋಣ. ಸೊ ಪಿ ಆಫ್ ಒಂದು is equal to k into ಒಂದು square minus root two into ಒಂದು ಪ್ಲಸ್ ಒಂದು is equal to zero. ಒಂದರ ವರ್ಗ ಒಂದು, ಸೊ ಕೆ ಇಂಟು ಒಂದು ಅಂದರೆ ಕೆ ಮೈನಸ್ ರೂಟ್ ಎರಡು ಇಂಟು ಒಂದು ಅಂದರೆ ರೂಟ್ ಎರಡು ಪ್ಲಸ್ ಒಂದು is equal to zero or k is equal to minus root two ಈ ಬದಿಯಲ್ಲಿ ಬಂದರೆ plus root two minus ಪ್ಲ one ಇಲ್ಲಿ ಬಂದರೆ ಸಾರಿ ಪ್ಲಸ್ ಒಂದು ಈ ಬದಿಯಲ್ಲಿ ಬಂದರೆ ಮೈನಸ್ ಒಂದು ಆಗುತ್ತೆ. ಹಾಗಾದರೆ ಕೆನ ಬೆಲೆ ರೂಟ್ ಟು ಮೈನಸ್ ಒಂದು. ಅದೇ ರೀತಿ ನಾಲ್ಕನೆಯ ಲೆಕ್ಕವನ್ನು ಕೂಡ ನಾವು ಬಿಡಿಸೋಣ. ಸೊ ಪಿ ಆಫ್ ಎಕ್ಸ್ ಇಲ್ಲಿಯೂ ಕೂಡ ಇದರ ಬೆಲೆ ಸೊನ್ನೆ ಆಗಿದೆ. ಕಾರಣ ಎಕ್ಸ್ ಮೈನಸ್ ಒಂದು ಪಿ ಆಫ್ ಎಕ್ಸ್ನ ಒಂದು ಅಪವರ್ತನ. ಆದ್ರಿಂದ ಅಪವರ್ತನ ಪ್ರಮೇಯದ ಪ್ರಕಾರ P of x is equal to zero. ಈಗ ಎಕ್ಸ್ ಮೈನಸ್ ಒಂದನ್ನು ನಾವು ಸೊನ್ನೆಗೆ ಸಮೀಕರಿಸಿದಾಗ ಎಕ್ಸ್ನ ಬೆಲೆ ಒಂದು ಆಗುತ್ತೆ. ಈ ಎಕ್ಸ್ನ ಬೆಲೆಯನ್ನು ನಾವು ದತ್ತ ಬಹುಪದೋಕ್ತಿಯಲ್ಲಿ ಹಾಕೋಣ. So P of one is equal to k into one square minus three into one plus k is equal to zero implies ಒಂದರ ವರ್ಗ ಒಂದು. ಸೊ ಕೆ ಇಂಟು ಒಂದು ಅಂದರೆ ಕೆ ಮೈನಸ್ ಮೂರು ಇಂಟು ಒಂದು ಅಂದರೆ ಮೈನಸ್ ಮೂರು plus k is equal to zero. K plus k ಅಂತಂದರೆ ಟೂ ಕೆ ಮೈನಸ್ ಮೂರು is equal to zero or two k is equal to ಮೂರು or k is equal to ಮೂರು ಬೈ ಎರಡು. ಈ ಬಹುಪದೋಕ್ತಿಯಲ್ಲಿ ಕೆನ ಬೆಲೆ ಮೂರು ಬೈ ಎರಡು ಆಗಿದೆ. ನಾಲ್ಕನೆಯ ಪ್ರಶ್ನೆ ಅಪವರ್ತಿಸಿ ಅಂತ ಕೊಟ್ಟಿದ್ದಾರೆ. ನಾವು ಇಲ್ಲಿ ಕೊಟ್ಟಿರುವಂತಹ ಬಹುಪದೋಕ್ತಿಗಳ ಅಪವರ್ತನಗಳನ್ನ ಕಂಡುಹಿಡಿಬೇಕು. ಅಪವರ್ತನಗಳು ಅಂತಂದ್ರೆ ನೋಡಿ, ಇವಾಗ ನಾನಿಲ್ಲಿ ನಿಮಗೆ ಒಂದು ಇಪ್ಪತ್ತು ಅಂತ ಕೊಟ್ರೆ ಇಪ್ಪತ್ತರ ಅಪವರ್ತನಗಳು ನಾಲ್ಕು ಇಂಟು ಐದು, ನಂತರ ಎರಡು ಇಂಟು ಹತ್ತು, ನಂತರ ಒಂದು ಇಂಟು ಇಪ್ಪತ್ತು. ಇವು ಇಪ್ಪತ್ತರ ಅಪವರ್ತನಗಳು. ಅಂದರೆ ಒಂದು, ಎರಡು, ಐದು, ನಾಲ್ಕು, ಐದು, ಹತ್ತು ಮತ್ತು ಇಪ್ಪತ್ತು, ಇವು ಇಪ್ಪತ್ತರ ಅಪವರ್ತನಗಳಾಗಿವೆ. ಹಾಗೆಯೇ ನಾವಿಲ್ಲಿ ಏನು ಮಾಡಬೇಕಾಗಿದೆ, ಇವಾಗ ಈ ಒಂದು ಬಹುಪದೋಕ್ತಿಯ ಅಪವರ್ತನಗಳನ್ನು ಕಂಡುಹಿಡಿಬೇಕಾಗಿದೆ. ಅಂದರೆ ಯಾವ ಎರಡು ಬಹುಪದೋಕ್ತಿಗಳನ್ನು ನಾವು ಗುಣಿಸಿದಾಗ ನಮಗೆ ಗುಣಲಬ್ಧವು ಹನ್ನೆರಡು x square minus seven x plus ಒಂದು ಆಗುತ್ತೆ. ಇದನ್ನು ನೀವು ಹಿಂದಿನ ತರಗತಿಯಲ್ಲಿ ಇವಾಗಲೇ ಕಲ್ತಿದ್ದೀರಾ. ನಾವಿದನ್ನ ಏನ್ ಮಾಡ್ತೀವಿ, ಮಧ್ಯಪದವನ್ನ ವಿಭಜಿಸುವ ಮೂಲಕ ಈ ಒಂದು ಬಹುಪದೋಕ್ತಿಯ ಅಪವರ್ತನಗಳನ್ನ ಕಂಡುಹಿಡಿತೀವಿ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಹನ್ನೆರಡು ಇದೆ, ಇಲ್ಲಿ ಒಂದಿದೆ. ಅಂದ್ರೆ ಈ ಪಿ ಕ್ಯೂನ ಬೆಲೆ, ಗುಣಲಬ್ಧದ ಬೆಲೆ ಹನ್ನೆರಡು ಅಂದ್ರೆ ಹನ್ನೆರಡು. ನಂತರ ಪಿ ಪ್ಲಸ್ ಕ್ಯೂ ನ ಬೆಲೆ ಮೈನಸ್ ಏಳು ಆಗಿದೆ. ಇದು ಪಿ ಪ್ಲಸ್ ಕ್ಯೂ, ಇದು ಪಿ ಕ್ಯೂ. ಯಾವ ಎರಡು ಸಂಖ್ಯೆಗಳನ್ನ ಗುಣಿಸಿದ್ರೆ ನಮ್ಗೆ ಹನ್ನೆರಡು ಬರುತ್ತೆ ಮತ್ತು ಅವುಗಳನ್ನ ಕೂಡಿಸಿದ್ರೆ ಅಥವಾ ಕಳೆದ್ರೆ ಮೈನಸ್ ಏಳು ಬರುತ್ತೆ. ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕಕ್ಕೆ ಮೂರನ್ನ ಕೂಡಿಸಿದ್ರೆ ಏಳು. ಹಾಗಾದ್ರೆ ಇಲ್ಲಿ ನಾನು ನಾಲ್ಕು ಇಂಟು ಮೂರು ಅಂತ ಬರಿತೀನಿ. ನಾಲ್ಕು ಮೂರ್ಲೆ ಹನ್ನೆರಡು, ಇಲ್ಲಿ ನಾಲ್ಕು ಪ್ಲಸ್ ಮೂರು ಅಂತ ಬರಿತೀನಿ. ಮೈನಸ್ ಏಳು ನಮ್ಗೆ ಯಾವಾಗ ಸಿಗುತ್ತೆ? ಇದರ ಎರಡು ಮೈನಸ್ ಆಗಬೇಕು, ಅಂದ್ರೆ ಮೈನಸ್ ನಾಲ್ಕು ಮತ್ತು ಮೈನಸ್ ಮೂರು. ನೋಡಿ, ಮೈನಸ್ ನಾಲ್ಕು ಮೈನಸ್ ಮೂರರ ಬೆಲೆ ಮೈನಸ್ ಏಳು ಆಗುತ್ತೆ. ಹಾಗಾದ್ರೆ ಇಲ್ಲಿಯೂ ಕೂಡ ಇದೇನಾಗಬೇಕು? ಮೈನಸ್ ಆಗಬೇಕು. ಮೈನಸ್ ನಾಲ್ಕು ಇಂಟು ಮೈನಸ್ ಮೂರು, ಹಾಗಾದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಮೂರ್ಲೆ ಹನ್ನೆರಡು. ಹಾಗಾದ್ರೆ ಇಲ್ಲಿ ಪಿ ನ ಬೆಲೆ ಏನಾಯ್ತು? ಪಿ ನ ಬೆಲೆ ಮೈನಸ್ ನಾಲ್ಕಾಯ್ತು, ಕ್ಯೂ ನ ಬೆಲೆ ಮೈನಸ್ ಮೂರಾಯ್ತು. ಹಾಗಾದ್ರೆ ಮಧ್ಯ ಪದವನ್ನು ನಾವು ಇವಾಗ ಹೇಗೆ ವಿಭಾಗ ಮಾಡೋಣ? ಹನ್ನೆರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳರ ಬದಲಾಗಿ ಮೈನಸ್ ನಾಲ್ಕು ಮೈನಸ್ ಮೂರು ಅಂತ ಬರೆಯೋಣ. ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಒಂದು. ಸೊ ಫಸ್ಟ್ ಎರಡು ಪದಗಳನ್ನು ಮಾರ್ಕ್ ಮಾಡ್ಕೊಳ್ಳೋಣ, ಲಾಸ್ಟ್ ಎರಡು ಪದಗಳನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇದರಲ್ಲಿ ಇರುವಂತಹ ಸಾಮಾನ್ಯ ಪದವನ್ನು ಗುರುತಿಸೋಣ. So x x square, so ಇಲ್ಲಿ ಸಾಮಾನ್ಯ ಪದ ಎಕ್ಸ್ ಆಗಿದೆ, ಹಾಗೇನೆ ನಾಲ್ಕ ಒಂದ್ಲೆ ನಾಲ್ಕ ಮೂರ್ಲೆ. ಸೊ ಇದರಲ್ಲಿ ಸಾಮಾನ್ಯವಾಗಿರುವ ಅಂಶ ನಾಲ್ಕು ಎಕ್ಸ್. ಸೊ ನಾಲ್ಕು ಎಕ್ಸ್ ಅಂದ್ರೆ ನೋಡಿ ಇಲ್ಲಿ ನಾಲ್ಕ ಮೂರ್ಲೆ ಹನ್ನೆರಡು, ಹಾಗಾದ್ರೆ ಇಲ್ಲಿ ಮೂರು ಬರುತ್ತೆ, ಒಂದ್ ಎಕ್ಸ್ ಆಗ್ಲೇ ಆಚೆ ಇರೋದ್ರಿಂದ ಇಲ್ಲಿ ಎಕ್ಸ್ ಮಾತ್ರ ಉಳ್ಕೊಳ್ಳುತ್ತೆ. ಸೊ ನಾಲ್ಕ ಮೂರ್ಲೆ ಹನ್ನೆರಡು x into x x square minus ನಾಲ್ಕು ಎಕ್ಸ್ ಪೂರ್ತಿ ಹೊರಗೆ ಬಂದಿರೋದ್ರಿಂದ ಇದು ಒಂದಾಗುತ್ತೆ. ಸೊ ನಾಲ್ಕು ಎಕ್ಸ್ ಇಂಟು ಮೂರು ಎಕ್ಸ್ ಮೈನಸ್ ಒಂದು ಮೈನಸ್, ಇದರಲ್ಲಿ ಯಾವ ಅಂಶನೂ ಸಾಮಾನ್ಯವಿಲ್ಲ, ಯಾವ ಅಂಶನೂ ಸಾಮಾನ್ಯ ಇರದೇ ಹೋದ್ರೆ ಒಂದು ಯಾವತ್ತೂ ಸಾಮಾನ್ಯವಾಗಿರುತ್ತೆ. ಹೀಗಾಗಿ ನಾನು ಇದನ್ನ ಇಲ್ಲಿ ಒಂದು ಅಂತ ಬರೆದು ಮೂರು ಎಕ್ಸ್, ಇಲ್ಲಿ ಮೈನಸ್ ಚಿಹ್ನೆಯನ್ನು ನಾನು ಸಾಮಾನ್ಯ ಅಂಶ ಅಂತ ಆಚೆ ತೆಗೆದಿದ್ದೀನಿ, ಆಗ ಪ್ಲಸ್ ಚಿಹ್ನೆ ಇಲ್ಲಿ ಮೈನಸ್ ಆಗುತ್ತೆ. ಕಾರಣ ಮೈನಸ್ ಇಂಟು ಮೂರು ಎಕ್ಸ್ ಅಂದ್ರೆ ಮೈನಸ್ ಮೂರು ಎಕ್ಸ್, ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ ಆಗುತ್ತೆ. ಸೊ ಮೈನಸ್ ಮೂರು ಎಕ್ಸ್ ಸಾರಿ ಮೂರು ಎಕ್ಸ್ ಮೈನಸ್ ಒಂದಾಗುತ್ತೆ. ಇನ್ನೊಂದು ನೀವು ಗಮನಿಸಬೇಕಾದಂಥ ಅಂಶ ಏನು ಅಂತಂದ್ರೆ ಈ ಬ್ರ್ಯಾಕೆಟ್ನಲ್ಲಿರುವಂತಹ ಪದಗಳು ಯಾವತ್ತೂ ಸೇಮ್ ಆಗಿರಬೇಕು. ನೋಡಿ, ಹಾಗಾದ್ರೆ ಈ ಒಂದು ಬಹುಪದೋಕ್ತಿಯಲ್ಲಿ ಸಾಮಾನ್ಯ ಅಂಶ ಯಾವ್ದಾಯ್ತು? ಮೂರು ಎಕ್ಸ್ ಮೈನಸ್ ಒಂದು, ಮೂರು ಎಕ್ಸ್ ಮೈನಸ್ ಒಂದು. ನಾನು ಮೂರು ಎಕ್ಸ್ ಮೈನಸ್ ಒಂದನ್ನ ಆಚೆ ತೆಗಿತೀನಿ. ಹಾಗಾದ್ರೆ ಉಳಿದಿರೋದೇನು? ನಾಲ್ಕು ಎಕ್ಸ್, ಇದು ನಾಲ್ಕು ಎಕ್ಸ್ ಮೈನಸ್ ಒಂದು, ಇಲ್ಲಿ ನಾಲ್ಕು ಎಕ್ಸ್ ಮೈನಸ್ ಒಂದು ಅಂತ ಬರಿತೀನಿ. ಹಾಗಾದ್ರೆ ಹನ್ನೆರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಒಂದರ ಅಪವರ್ತನಗಳು ಮೂರು ಎಕ್ಸ್ ಮೈನಸ್ ಒಂದು ಮತ್ತು ನಾಲ್ಕು ಎಕ್ಸ್ ಮೈನಸ್ ಒಂದು. ಇವಾಗ ಎರಡನೆಯ ಲೆಕ್ಕವನ್ನು ನೋಡೋಣ. ಸೊ ಎರಡನೆಯ ಲೆಕ್ಕ ಈ ರೀತಿಯಾಗಿ, ಇಲ್ಲಿ ಪಿ ಕ್ಯೂನ ಬೆಲೆ, ಇವುಗಳ ಗುಣಲಬ್ಧ. So P Q is equal to ಏನಾಯ್ತು ಇಲ್ಲಿ? P Q is equal to ಎರಡು ಮೂರ್ಲೆ ಆರು. ಹಾಗೆಯೇ ಪಿ ಪ್ಲಸ್ ಕ್ಯೂ ಅಂದ್ರೆ ಮಧ್ಯಪದ, ಪಿ ಪ್ಲಸ್ ಕ್ಯೂನ ಬೆಲೆ ಏನಾಗಿದೆ? ಏಳು ಆಗಿದೆ. ಹಾಗಿದ್ರೆ ಯಾವ ಪದಗಳ ಗುಣಲಬ್ಧ ಆರು ಮತ್ತು ಅವುಗಳ ಮೊತ್ತ ಏಳಾಗುತ್ತೆ ಹೇಳಿ? ಎಸ್, ಆರ ಒಂದ್ಲೆ ಆರು, ಆರಕ್ಕೆ ಒಂದು ಕೂಡಿಸಿದ್ರೆ ಏಳು. ಇಲ್ಲಿ ಆರು ಗುಣಿಸು ಒಂದು, ಆರು ಪ್ಲಸ್ ಒಂದು. ಹಾಗಾದ್ರೆ ಇಲ್ಲಿ ಏಳರ ಬದಲಾಗಿ ನಾವು ಮಧ್ಯದಲ್ಲಿ ಏನ್ ಬರೀಬೇಕು? ಆರು ಪ್ಲಸ್ ಒಂದು ಅಂತ ಬರಿಬೇಕು. ನೋಡಿ, ಇಲ್ಲಿ ನಾನು ಏಳನ್ನ ನಾಲ್ಕು ಮೈನಸ್ ನಾಲ್ಕು ಮೈನಸ್ ಮೂರು ಅಂತ ಬರ್ತಿದ್ದೀನಿ. ಇದ್ರ ಮಧ್ಯ ಪದವನ್ನ ವಿಭಜಿಸುವುದರ ಮೂಲಕ ನಾವು ಅಪವರ್ತನಗಳನ್ನ ಕಂಡುಹಿಡಿತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ನ ಬದಲಾಗಿ ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಪ್ಲಸ್ ಮೂರು ಅಂತ ಬರಿತೀನಿ. ನೋಡಿ, ಇಲ್ಲಿ ವಿಭಜನೆ ಆಯಿತು. ಇವಾಗ ನೆಕ್ಸ್ಟ್ ಏನ್ ಮಾಡೋಣ? ಫಸ್ಟ್ ಎರಡು ಪದಗಳನ್ನ ಲಾಸ್ಟ್ ಎರಡು ಪದಗಳನ್ನ ಅಂಡರ್ಲೈನ್ ಮಾಡೋಣ. ಇದರಲ್ಲಿರುವಂತಹ ಸಾಮಾನ್ಯ ಅಂಶಗಳನ್ನ ಇವಾಗ ನಾವು ಗುರುತಿಸೋಣ. ಸೊ ಇಲ್ಲಿ ಎರಡು ಮತ್ತು ಆರಿದೆ. ಸೊ ಎರಡ ಒಂದ್ಲೆ ಎರಡು, ಎರಡ ಮೂರ್ಲೆ ಆರು. ಹಾಗಾದ್ರೆ ಇದರಲ್ಲಿ ಎರಡು ಕಾಮನ್ ಆಗಿದೆ. ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ನಲ್ಲಿ ಕಾಮನ್ ಆಗಿರೋದು ಯಾವುದು? ಎಕ್ಸ್. ಸೊ ಎರಡು ಎಕ್ಸ್ ಅನ್ನ ನಾನು ಆಚೆ ತರ್ತೀನಿ. ಎರಡು ಎಕ್ಸ್ ಅನ್ನ ಆಚೆ ತಂದ್ರೆ ಇದರಲ್ಲಿ ಉಳಿದಿರೋದೇನಿವಾಗ ಎಕ್ಸ್ ಉಳಿತು. ಹಾಗಾದ್ರೆ ಎರಡು ಎಕ್ಸ್ ಇಂಟು ಎಕ್ಸ್ ಅಂತಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡ ಎಷ್ಟಲೇ ಆರು, ಎರಡ ಮೂರ್ಲೆ ಆರು, ಎಕ್ಸ್ ಆಗ್ಲೇ ಆಚೆ ಇದೆ. ಹಾಗಾದ್ರೆ ಇಲ್ಲಿ ಎರಡು x into x plus three ಅಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಇದರಲ್ಲಿ ಯಾವ ಅಂಶನೂ ಸಾಮಾನ್ಯವಾಗಿಲ್ಲ. ಹಿಂದಿನ ಲೆಕ್ಕದಲ್ಲಿ ಹೇಳಿದ ಹಾಗೆ ಯಾವ ಅಂಶನೂ ಸಾಮಾನ್ಯವಾಗಿ ಇರದೇ ಇದ್ರೆ ನಾವು ಅದನ್ನ ಒಂದು ಅಂತ ಬರಿಬೇಕು. ಒಂದು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಮೂರು. ಸೊ ಇವೆರಡು ಸೇಮ್ ಆಗಿದೆ, ಸೇಮ್ ಬರಲೇಬೇಕು. ಸೊ ಇವೆರಡು ಸಾಮಾನ್ಯ ಅಂಶ ಆಗಿರೋದ್ರಿಂದ ನಾನು ಎಕ್ಸ್ ಪ್ಲಸ್ ಮೂರನ್ನ ಆಚೆ ತೆಗಿತೀನಿ. ಎಕ್ಸ್ ಪ್ಲಸ್ ಮೂರನ್ನ ನಾನು ಆಚೆ ಬರೆದ್ರೆ ಇನ್ ಮಿಕ್ಕಿರೋದು ಯಾವುದು? ಟು ಎಕ್ಸ್ ಪ್ಲಸ್ ಒಂದು, ಟು ಎಕ್ಸ್ ಪ್ಲಸ್ ಒಂದು. ಹಾಗಾದ್ರೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಮೂರರ ಅಪವರ್ತನಗಳು ಎಕ್ಸ್ ಪ್ಲಸ್ ಮೂರು ಮತ್ತು ಟು ಎಕ್ಸ್ ಪ್ಲಸ್ ಒಂದು. ಇವೆರಡನ್ನ ನಾವು ಗುಣಿಸಿದಾಗ ನಮಗೆ ಟೂ ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಮೂರು ಸಿಗುತ್ತೆ.
ಮೂರನೆಯ ಒಂದು ಲೆಕ್ಕವನ್ನು ನೋಡೋಣ. ಸೊ ಮೂರನೆಯ ಲೆಕ್ಕ ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಆರು ಆಗಿದೆ. ಇಲ್ಲಿ ಲೆಕ್ಕ ತಪ್ಪಾಗಿ ಮುದ್ರಣವಾಗಿದೆ. ಇದನ್ನ ಪ್ಲಸ್ ಆರು ಅಂತ ಬದಲಾಗಿ ಮೈನಸ್ ಆರು ಅಂತ ಮಾಡ್ಕೊಳ್ಳಿ. ಹಾಗಾದ್ರೆ ಇಲ್ಲಿ ಪಿ ಕ್ಯೂನ ಬೆಲೆಯನ್ನು ನಾವು ನೋಡೋಣ. ಸೊ ಪಿ ಕ್ಯೂನ ಬೆಲೆ ಪಿ ಕ್ಯೂನ ಬೆಲೆ ಆರು ಇಂಟು ಮೈನಸ್ ಆರು. ನೋಡಿ, ಈ ಬೆಲೆಯನ್ನು ತಗೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಪಠ್ಯಪುಸ್ತಕದಲ್ಲಿ ಅದು ತಪ್ಪಾಗಿ ಮುದ್ರ ಮುದ್ರಣವಾಗಿದೆ. ಸೊ ಪಿ ಕ್ಯೂನ ಬೆಲೆ ಮೈನಸ್ ಆರು ಇಂಟು ಆರು ಅಂದ್ರೆ ಮೂವತ್ತಾರು. ಹಾಗೆಯೇ ಪಿ ಪ್ಲಸ್ ಕ್ಯೂನ ಬೆಲೆ ಐದು. ಹಾಗಾದ್ರೆ ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದ್ರೆ ಮೂವತ್ತಾರು, ಕೂಡಿದ್ರೆ ಅಥವಾ ಕಳೆದ್ರೆ ಐದು ಬರುತ್ತೆ? ಎಸ್, ಒಂಬತ್ನಾಲ್ಕಲೆ ಮೂವತ್ತಾರು, ಒಂಬತ್ತು ಗುಣಿಸು ನಾಲ್ಕು, ಒಂಬತ್ನಾಲ್ಕಲೆ ಮೂವತ್ತಾರು. ಹಾಗೆಯೇ ಒಂಬತ್ತರಲ್ಲಿ ನಾವು ಐದು ನಾಲ್ಕನ್ನ ಕಳೆದ್ರೆ ನಮಗೇನು ಬರುತ್ತೆ? ಐದು ಬರುತ್ತೆ. ಸೊ ಇಲ್ಲಿ ಮೈನಸ್ ಮೂವತ್ತಾರು ಆಗಿರೋದ್ರಿಂದ ಮೈನಸ್ ನಾಲ್ಕು ಅಂತ ನಾವು ಬರ್ಕೊಳ್ಬೇಕು. ಇಲ್ಲಿ ಮೊತ್ತ ಪ್ಲಸ್ ಆಗಿರೋದ್ರಿಂದ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಆಗಿರುತ್ತೆ. ಇವಾಗ ಈ ಲೆಕ್ಕವನ್ನು ಬಿಡಿಸೋಣವಾ? ಸೊ ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಐದರ ಬದಲಾಗಿ ನಾನಿವಾಗ ಒಂಬತ್ತು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಆರು ಅಂತ ಬರಿತೀನಿ. ನೋಡಿ, ಇಲ್ಲಿ ಮಧ್ಯಪದವನ್ನ ವಿಭಜನೆ ಮಾಡಿದೆ. ಫಸ್ಟ್ ಎರಡು ಪದಗಳನ್ನ ಲಾಸ್ಟ್ ಎರಡು ಪದಗಳನ್ನ ಅಂಡರ್ಲೈನ್ ಮಾಡೋಣ. ಇದರಲ್ಲಿ ಸಾಮಾನ್ಯವಾಗಿರುವಂತಹ ಅಂಶ ಇದು ಮೂರರ ಮಗ್ಗಿಯಲ್ಲಿ ಬರುತ್ತೆ. ಮೂರ ಎರಡಲೇ ಆರು, ಮೂರ ಮೂರ್ಲೆ ಒಂಬತ್ತು. ಹಾಗಾದ್ರೆ ಇಲ್ಲಿ ಮೂರಂತ ಬರಿತೀನಿ. ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ನಲ್ಲಿ ಎಕ್ಸ್ ಬ್ರಾಕೆಟ್ ಮೂರ ಎರಡ್ಲೆ ಆರು, ಎಕ್ಸ್ ಇಂಟು ಎಕ್ಸ್ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರ ಎಷ್ಟಲೆ ಒಂಬತ್ತು, ಮೂರ ಮೂರ್ಲೆ ಒಂಬತ್ತು. ಇಲ್ಲಿ ಎಕ್ಸ್ ಆಗ್ಲೇ ಆಚೆ ಇದೆ, ಸೊ ಹೀಗಾಗಿ ಇಲ್ಲಿ ಒಂದು ಬರುತ್ತೆ. ಒಂದು ಬರೆಯುವಂತ ಅವಶ್ಯಕತೆ ಇಲ್ಲ, ಇಂಟು ಒನ್ ಅಂತ ಬರೆಯುವ ಅವಶ್ಯಕತೆ ಇಲ್ಲ. ಮುಂದಿನ ಒಂದು ಭಾಗದಲ್ಲಿ ಎರಡು ಸಾಮಾನ್ಯ ಅಂಶವಾಗಿದೆ, ಹಾಗೆಯೇ ಮೈನಸ್ ಕೂಡ ಸಾಮಾನ್ಯವಾಗಿದೆ. ಸೊ ಮೈನಸ್ ಎರಡನ್ನ ನಾನು ಆಚೆ ತೆಗೆದ್ರೆ ಇನ್ನು ಉಳಿದಿರೋದು ಯಾವುದು? ಎರಡು ಎರಡಲೇ ನಾಲ್ಕು ಎಕ್ಸ್. ಸೊ ಮೈನಸ್ ಮೈನಸ್ ಚಿಹ್ನೆ ಆಚೆ ಬಂದಿರೋದ್ರಿಂದ ಇದು ಪ್ಲಸ್ ಆಗುತ್ತೆ. ಎರಡ ಎಷ್ಟಲೇ ಆರು, ಎರಡ ಮೂರ್ಲೆ ಆರು. ನೋಡಿ, ಎರಡು ಎಕ್ಸ್ ಪ್ಲಸ್ ಮೂರು, ಎರಡು ಎಕ್ಸ್ ಪ್ಲಸ್ ಮೂರು. ಹೀಗಾಗಿ ನಾನು ಎರಡು ಎಕ್ಸ್ ಪ್ಲಸ್ ಮೂರನ್ನ ಸಾಮಾನ್ಯ ಅಂಶ ಅಂತ ತೆಗಿತೀನಿ. ಇನ್ನು ಉಳಿದಿರೋದು ಯಾವುದು? ಮೂರು ಎಕ್ಸ್ ಮೈನಸ್ ಎರಡು. ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಮೈನಸ್ ಆರರ ಅಪವರ್ತನಗಳು ಎರಡು ಎಕ್ಸ್ ಪ್ಲಸ್ ಮೂರು ಮತ್ತು ಮೂರು ಎಕ್ಸ್ ಮೈನಸ್ ಎರಡು. ನಾಲ್ಕನೆಯ ಲೆಕ್ಕವನ್ನ ನೋಡೋಣ. ಸೊ ನಾಲ್ಕನೆಯ ಲೆಕ್ಕ ಮೂರು x square minus x minus ನಾಲ್ಕು ಆಗಿದೆ. ಹಾಗಾದ್ರೆ ಇಲ್ಲಿ ಪಿ ಕ್ಯೂನ ಬೆಲೆ ಮೂರು ಇಂಟು ಮೈನಸ್ ನಾಲ್ಕು ಅಂದ್ರೆ ಮೈನಸ್ ಹನ್ನೆರಡು. ಹಾಗೆಯೇ ಪಿ ಪ್ಲಸ್ ಕ್ಯೂನ ಬೆಲೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಇದರ ಅರ್ಥ ಒಂದು, ಸೊ ಮೈನಸ್ ಒಂದು.
ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು, ನಾಲ್ಕು ಮೈನಸ್ ಮೂರು ಒಂದಾಗುತ್ತೆ. ಬಟ್ ಇಲ್ಲಿ ಚಿಹ್ನೆ ಮೈನಸ್ ಆಗಿರೋದ್ರಿಂದ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಆಗುತ್ತೆ, ಚಿಕ್ಕ ಸಂಖ್ಯೆಯ ಚಿಹ್ನೆ ಪ್ಲಸ್ ಆಗುತ್ತೆ. ವಿಜಾತಿಯ ಚಿಹ್ನೆಗಳಿದ್ದಾಗ ಮಾತ್ರ ನಾವು ಕಳೆಯೋಕೆ ಸಾಧ್ಯ. ಹಾಗಾಗಿ ಇದು ಇಲ್ಲಿ ಮೈನಸ್ ನಾಲ್ಕು ಇಂಟು ಮೂರು ಆಗುತ್ತೆ. ಮೈನಸ್ ನಾಲ್ಕು ಇಂಟು ಮೂರು ಅಂದ್ರೆ ಮೈನಸ್ ಹನ್ನೆರಡು. ಇವಾಗ ತ್ರೀ ಎಕ್ಸ್ ಸ್ಕ್ವೇರ್, ಒಂದು ಎಕ್ಸ್ನ ಬದಲಾಗಿ ಮೈನಸ್ ಒಂದರ ಬದಲಾಗಿ ನಾವು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಮೈನಸ್ ನಾಲ್ಕು ಅಂತ ಬರೆಯೋಣ. ಸೊ ಮೈನಸ್ ಒಂದನ್ನು ನಾನು ಮೈನಸ್ ನಾಲ್ಕು ಪ್ಲಸ್ ಮೂರು ಅಂತ ಬರ್ಕೊಂಡಿದ್ದೀನಿ. ಫಸ್ಟ್ ಎರಡು ಮತ್ತು ಲಾಸ್ಟ್ ಎರಡು ಪದಗಳನ್ನು ಅಂಡರ್ಲೈನ್ ಮಾಡೋಣ. ಇದರಲ್ಲಿ ಸಾಮಾನ್ಯವಾಗಿರುವಂಥ ಅಂಶ ಎಕ್ಸ್ ಮಾತ್ರ, ಯಾಕಂದ್ರೆ ಮೂರು ಮತ್ತು ನಾಲ್ಕು ಇದರಲ್ಲಿ ಯಾವುದೇ ಸಾಮಾನ್ಯ ಅಂಶ ಇಲ್ಲ. ಹೀಗಾಗಿ ಇಲ್ಲಿ ಮಿಕ್ಕಿರೋ ಭಾಗ ಯಾವುದು? ಮೂರು. ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ಎಕ್ಸ್ ಅಂದ್ರೆ ನಾಲ್ಕು ಎಕ್ಸ್. ಇದರಲ್ಲಿಯೂ ಕೂಡ ಯಾವುದೇ ಸಾಮಾನ್ಯ ಅಂಶ ಇಲ್ಲ. ಹೀಗಾಗಿ ಇಲ್ಲಿ ಪ್ಲಸ್ಸಿಗೆ ಪ್ಲಸ್ಸು ಒಂದು ಬ್ರ್ಯಾಕೆಟ್ ಮೂರು ಎಕ್ಸ್ ಮೈನಸ್ ನಾಲ್ಕು. ಇವೆರಡರಲ್ಲಿ ಸಾಮಾನ್ಯ ಅಂಶ ಮೂರು ಎಕ್ಸ್ ಮೈನಸ್ ನಾಲ್ಕು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಒಂದು. ಮೂರು x square minus x minus ನಾಲ್ಕರ ಅಪವರ್ತನಗಳು ಮೂರು ಎಕ್ಸ್ ಮೈನಸ್ ನಾಲ್ಕು ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿದೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ಅವಧಿಯಲ್ಲಿ ನೋಡೋಣ.